ಭಾರತೀಯ ಚಿತ್ರರಂಗದ ಯುಗಾದಿ ಶಿಲ್ಪಿ ಎಂದು ಕರೆಯಲ್ಪಡುವ ತಮಿಳು ಚಿತ್ರರಂಗದ ದಿಗ್ಗಜ, ಉಲಗ ನಾಯಕನ್, ಕಮಲ್ ಹಾಸನ್. ಅರವತ್ತು ವರ್ಷಗಳ ದೊಡ್ಡ ಯಶಸ್ಸಿನ ಪಯಣದಲ್ಲಿ, ಇಷ್ಟೆಲ್ಲಾ ಸಾಧನೆಗಳ ಬಳಿಕವೂ, ಕಮಲ್ ಹಾಸನ್ ತಮ್ಮ ಅತ್ಯಾಧುನಿಕ ಚೇತನ ಕಾಪಾಡಿಕೊಂಡಿದ್ದಾರೆ. ಇತ್ತೀಚೆಗೆ, ಭಾರತೀಯುಡು ಎರಡು ಮತ್ತು ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಆಡ್ ಇಂತಹ ಮಹಾಕಾವ್ಯ ಚಲನಚಿತ್ರಗಳಲ್ಲಿ ಮಿಂಚಿದ ಕಮಲ್ ಹಾಸನ್ ಅವರು, ಅಚ್ಚರಿಯ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಶಾಲೆಗೆ ಮರಳಲು. ಹೌದು, ನೀವು ತಪ್ಪಾಗಿ ಕೇಳಿಲ್ಲ. ಪೋಷಕ ರಾಜನಂತೆ ದೊಡ್ಡ ನಟರು ಈಗ ಕೃತಕ ಬುದ್ಧಿಮತ್ತೆಯ A I ಶಕ್ತಿ ಬಳಸುವ ಕಲಿಕೆಗೆ ಮುಂದಾಗಿದ್ದಾರೆ. ಯುಎಸ್ಎಯ ಪ್ರಸಿದ್ಧ ವಿಶ್ವವಿದ್ಯಾಲಯದಲ್ಲಿ A I ಕೋರ್ಸ್ಗೆ ಅವರ ಹೆಸರು ದಾಖಲಾದ ಸುದ್ದಿ ಎಲ್ಲೆಡೆ ಬಿರುಗಾಳಿ ಹಬ್ಬಿದೆ. ಆಧುನಿಕ ತಂತ್ರಜ್ಞಾನವನ್ನು ಚಲನಚಿತ್ರ ನಿರ್ಮಾಣದಲ್ಲಿ ತಂದು, ಮೆಟ್ಟಲುಗಳನ್ನು ಎಸೆಯಲು ಈ ಕಂಡಾರಿ ಕಲಾವಿದ ತುದಿಗಾರನಂತೆ ಮುಂದಾಗಿದೆ. ಈ ತಂತ್ರಜ್ಞಾನ ಶೋಧನಕ್ಕೆ ಅವರು ತಮ್ಮ ಸ್ನೇಹಿತ mani ratthanam ಅವರ ಥಗ್ ಲೈಫ್ ಚಿತ್ರೀಕರಣದಿಂದ ಅಲ್ಪ ವಿರಾಮ ಪಡೆದಿದ್ದಾರೆ. ಆದರೆ, ಈ ಪ್ರಯಾಣದ ನಂತರ, ಅವರು ಮಿಂಚಿನ ವೇಗದಲ್ಲಿ ಹಿಂದಿರುಗಿ, ಥಗ್ ಲೈಫ್ ಚಿತ್ರವನ್ನು ಪೂರ್ಣಗೊಳಿಸುವರು ಮತ್ತು ಮುಂದಿನ ವರ್ಷ, ಭವಿಷ್ಯಕಾಲದ ಮಹಾ ಮಹಾಸಂಗ್ರಾಮ, ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಆಡ್ ನ ಎರಡನೇ ಭಾಗದ ಕೆಲಸಕ್ಕೆ ಮುನ್ನಡೆಸಲಿದ್ದಾರೆ. ಇದು ಆರಂಭ ಮಾತ್ರ, ಕಮಲ್ ಹಾಸನ್ ಅವರ ಮುಂದಿನ ಹೆಜ್ಜೆಗಳು ಏನಾಗಿರಬಹುದು?